Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ಬೆಳಗ್ಗೆನೇ ಪೂಜೆ ಮಾಡ್ಕೋತಾ ಇದ್ದೆ, ಆದರೆ ಇವತ್ತು ಬೆಳಗ್ಗೆನೇ ಪೂಜೆ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ನಿನ್ನೆ ಎಲ್ಲ ನಾನ್ ವೆಜ್ ಮಾಡಿರೋದ್ರಿಂದ ಮನೆ ಕಿಚನ್ ಏನೂ ಕ್ಲೀನ್ ಮಾಡಿರಲಿಲ್ಲ. ಹಂಗಾಗಿ ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂತ ಸಿಂಪಲ್ಲಾಗಿ ರಂಗೋಲಿ ಬಿಟ್ಟಿದ್ದೀನಿ. ಸಂಜೆ ತಿರ್ಗಾ ಬಾಗಿಲು ತೊಳೆದು ರಂಗೋಲಿ ಹಾಕಬೇಕಾಗಿದ್ದ ಕಾರಣದಿಂದ ನಂತರ ಪುಟ್ಟದಾಗೊಂದು ರಂಗೋಲಿ ಬಿಟ್ಟು ಬಿಸಿ ನೀರು ಕಾಯಿಸ್ಕೊಂಡು ಕುಡಿಯೋದಕ್ಕೆ ಬಂದೆ ಕಿಚನ್ಗೆ. ಒಂದು ಲೋಟ ಬಿಸಿ ನೀರು ಕುಡಿದ್ರೆ ಏನೋ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಹಂಗಾಗಿ ಒಂದು ಲೋಟ ಬಿಸಿ ನೀರು ಕೂಡ ಕುಡ್ದಿದ್ದಾಯಿತು. ನಂತರ ಕಾಫಿಗೋಸ್ಕರ ಹಾಲು ಕೂಡ ಬಿಸಿ ಮಾಡೋದಕ್ಕೆ ಇಟ್ಕೋತಾ ಇದ್ದೀನಿ. ಕಾಫಿ ಕುಡಿದ್ರೆ ಏನೋ ಒಂಥರ ಸ್ಟ್ರೆಂತ್ ಬಂದಂಗೆ ಅನಿಸುತ್ತೆ. ಹಾಗಾಗಿ ಕಾಫಿ ಕುಡಿಯೋದಕ್ಕೆ ಹಾಲನ್ನ ಬಿಸಿ ಮಾಡೋದಕ್ಕೆ ಇಟ್ಕೋತಾ ಇದ್ದೀನಿ. ನಂತರ ಕಾಫಿ ಎಲ್ಲ ಕುಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ತಿಂಡಿಗೆ ಪ್ರಿಪೇರ್ ಮಾಡ್ಕೊಳ್ಳೋದಿತ್ತು. ಇವತ್ತು ತಿಂಡಿ ಪುಳಿಯೋಗರೆ ಮಾಡ್ಕೋತಾ ಇದ್ದೀನಿ. ತುಂಬ ಕೆಲಸ ಇರೋದ್ರಿಂದ ಬೇಗನೆ ತಿಂಡಿ ಆಗೋದೇ ಕ್ವಿಕ್ಕಾಗಿ ಪುಳಿಯೋಗರೆ ಒಂದೇ. ಅದು ಬಿಟ್ಟರೆ ಚಿತ್ರಾನ್ನ, ಉಪ್ಪಿಟ್ಟು ಈ ಥರ ಆಗುತ್ತೆ. ಬಟ್ ಇವತ್ತು ಪುಳಿಯೋಗರೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಎಲ್ಲರ ಮನೇಲೂ ಮಾಡೋ ಥರನೇ ನಾನು ಮಾಡೋದು. ಹುಣಸೆಹಣ್ಣ ನೆನೆ ಇಟ್ಕೋತಾ ಇದ್ದೀನಿ ಮೊದಲು. ಹುಣಸೆಹಣ್ಣು ಚೆನ್ನಾಗಿ ನೆನಿಬೇಕು, ಅಲ್ಲಿವರೆಗೂ ಚೆನ್ನಾಗಿ ನೆನೆಸ್ಕೋಬೇಕು. ಹಾಗೆ ಈ ಕಡೆ ರೈಸ್ಗೆ ಕೂಡ ಇಟ್ಕೋತಾ ಇದ್ದೀನಿ ಪುಳಿಯೋಗರೆಗೋಸ್ಕರ. ಒಂದೊಂದು ದಿವಸ ಹೀಗಾಗ್ಬಿಡುತ್ತೆ. ಗುರುವಾರ ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಇನ್ನೂ ಒಂಥರ ಸಮಾಧಾನ, ಪಾಸಿಟಿವ್ ಎನರ್ಜಿ ಕೂಡ ಇರುತ್ತೆ. ಸಂಜೆ ಹೊತ್ತಾದರೆ ಎಲ್ಲ ಕ್ಲೀನಿಂಗ್ ಮಾಡಿ ಸಂಜೆ ಪೂಜೆ ಮಾಡೋ ತನಕನೇ ಲೇಟ್ ಆಗಿಬಿಡುತ್ತೆ. ನಾವು ಹಿಂದಿನ ದಿವಸನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆನೇ ಪೂಜೆ ಮಾಡಿದ್ರೆ ಮನೇಲಿರೋರ್ಗು ಏನೋ ಒಂಥರ ಪಾಸಿಟಿವ್ ಎನರ್ಜಿ ಥರ ಸಿಗುತ್ತೆ, ಮನೆಯೂ ಕೂಡ ಪಾಸಿಟಿವ್ ಆಗಿ ತುಂಬಿರುತ್ತೆ. ಅದಾದ ನಂತರ ಈ ಕಡೆ ಪುಳಿಯೋಗರೆಗೆ ಏನೇನು ಬೇಕು ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. 3 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಸ್ವಲ್ಪ ಕಡಲೆ ಬೀಜ, ಹಾಗೆ ಕಡಲೆಬೇಳೆ. ಅದಾದ ನಂತರ ಸ್ವಲ್ಪ ಬೆಳ್ಳುಳ್ಳಿ ತಗೋತಾ ಇದ್ದೀನಿ, ಒಂದು 4ರಿಂದ 5 ಅಷ್ಟೇ ತಗೋತಾ ಇದ್ದೀನಿ. ನಂತರ ಪುಳಿಯೋಗರೆ ಪುಡಿ ಕೂಡ ತಗೋತಾ ಇದ್ದೀನಿ. ಪುಳಿಯೋಗರೆ ಪುಡಿ MTR ತಗೊಂಡಿದ್ದೀನಿ. ಅದಾದ ನಂತರ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಏನು ಜಾಸ್ತಿನೇ ಹಾಕೋತಾ ಇದ್ದೀನಿ. ಪುಳಿಯೋಗರೆಗೆ ಎಣ್ಣೆ ಇದ್ದಷ್ಟು ಟೇಸ್ಟ್ ಜಾಸ್ತಿ, ಬಟ್ ಜಾಸ್ತಿ ಆಯಿಲ್ನ ಯೂಸ್ ಮಾಡಬಾರ್ದು. ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡ್ದಾದ ನಂತರ ಕಡಲೆಬೇಳೆ, ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ, ಕಡಲೆ ಬೀಜ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡು ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವೇನು ಹುಣಸೆಹಣ್ಣು ನೆನೆಸಿರ್ತೀವಿ ಅದನ್ನು ಚೆನ್ನಾಗಿ ಕಿವುಚ್ಕೊಂಡು ಅದರ ರಸನ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೋಡಿಬಿಟ್ಟೆ ಹಾಕೋತಾ ಇದ್ದೀನಿ. ಜಾಸ್ತಿ ಹುಳಿ ಆದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಹಂಗಾಗಿ ನೋಡ್ಕೊಂಡು ಹಾಕೋತಾ ಇದ್ದೀನಿ. ಅದಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಅದಾದ ನಂತರ ಒಂದು ಪ್ಯಾಕೆಟಷ್ಟು MTR ಪುಡಿ ಕೂಡ ಹಾಕ್ಕೊಂಡಿದ್ದೀನಿ.
ನೋಡ್ಕೊಂಡು ಬಳಸ್ತೀನಿ. ಏನಾದರೂ ಎಕ್ಸ್ಟ್ರಾ ಬೇಕಂದರೆ ಮಾತ್ರ ನಾನು ಇನ್ನೊಂದು ಹಾಕ್ಕೊಳ್ಳೋದು. ಇಲ್ಲಿ ನನಗೆ ಇನ್ನೊಂದು ಬೇಕಂತ ಅನ್ನಿಸ್ತು, ಹಾಗಾಗಿ 2 ಪ್ಯಾಕೆಟ್ ಹಾಕಿದ್ದೀನಿ MTR puliyogare ಪುಡಿನ. ಅದಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕನ್ಸಿಸ್ಟೆನ್ಸಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಂಡ್ರೆ ಪುಳಿಯೋಗರೆ ರೆಡಿ ಆಗುತ್ತೆ. ಅದಾದ ನಂತರ ನಾವೇನು ರೈಸ್ ಮಾಡಿ ಇಟ್ಕೊಂಡಿರ್ತೀವಿ ರೈಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಪುಳಿಯೋಗರೆ ಗೊಜ್ಜನ್ನ ತಗೊಂಡಿದ್ದೀನಿ, ಮಿಕ್ಕಿದನ್ನ ಎತ್ತಿಟ್ಕೊಂಡಿದ್ದೀನಿ. ಎಷ್ಟು ಬೇಕು ಅಷ್ಟೇ ತೊಗೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಉದುದ್ರಾಗಿ ಬಂದಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ. MTR masala ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ಇದು ತುಂಬಾ ಇಷ್ಟ ಪುಳಿಯೋಗರೆ ಪುಡಿ. ಅದಾದ ನಂತರ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಿದ್ದಾಯಿತು. ಬಟ್ಟೆ ಎಲ್ಲ ಒಣಗಾಕಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬಂದು 1 ಗಂಟೆ ಕೂಡ ಆಗಿತ್ತು. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸಂಜೆ 5:30 6 ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡೋದಿತ್ತು. ಹಂಗಾಗಿ ಬೇಗ ಬೇಗನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಎಷ್ಟೇ ಬೇಗ ಕ್ಲೀನ್ ಮಾಡಿದ್ರೂ ಕೂಡ ಪೂಜೆ ಮಾಡ್ಕೊಳ್ಳೋವರೆಗೂ 6, 6:30 ಆಗೇ ಹೋಗುತ್ತೆ. ನಾನು 5:30 ಅಷ್ಟೊತ್ತಿಗೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ರೆ ಆಗೋದೇ ಇಲ್ಲ. ಹಂಗಾಗಿ ಬೇಗ ಬೇಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ ಎಲ್ಲ ಅಷ್ಟೊಂದೇನು ತುಂಬ ಗಲೀಜಾಗಿರಲಿಲ್ಲ. ಆದರೂ ನಾನ್ ವೆಜ್ ಮಾಡಿದಾಗ ಕ್ಲೀನ್ ಮಾಡದೆ ಪೂಜೆ ಮಾಡಿದ್ರೆ ಸಮಾಧಾನ ಅಂತ ಅನಿಸೋಲ್ಲ. ಹಂಗಾಗಿ ಅಡುಗೆ ಮನೆ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ ಎಲ್ಲ ನಾವು ಎವ್ರಿಡೇ ಕ್ಲೀನ್ ಮಾಡ್ಕೋತಾನೆ ಇರ್ತೀವಿ. ಆದ್ರೂ ಕಿಚನ್ ಡೀಪ್ ಕ್ಲೀನಿಂಗ್ ಅಂತ ವೀಕ್ಲಿ ಒನ್ಸ್ ಮಾಡೇ ಮಾಡ್ತೀನಿ. ನಮ್ಮನೆ ಮೇಲ್ಗಡೆ ಆಗಿರೋದ್ರಿಂದ ತುಂಬಾ ಧೂಳು ಬಂದಿರುತ್ತೆ.
ಇವತ್ತು ಕ್ಲೀನ್ ಮಾಡಿರ್ತೀವಿ ಅಂದರೆ ಇನ್ನೊಂದು 2 ಡೇಸ್ ಬಿಟ್ಟು ನೋಡಿದ್ರೆ ಸಿಕ್ಕಾಬಟ್ಟೆ ಧೂಳಿರುತ್ತೆ. ಎಷ್ಟೇ ಕ್ಲೀನಾಗಿ ಮಡಿಕೊಂಡ್ರೂ ಡಸ್ಟ್ ಅನ್ನೋದು ಬಂದೇ ಬರುತ್ತೆ. ಹಾಗಾಗಿ weekly once kitchen deep clean ಮಾಡ್ಕೋತಾನೆ ಇರ್ತೀನಿ. ಹಾಗೆ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ಆಯಿಲ್ ಬಾಟಲ್ ಏನೇನು ಇಟ್ಟಿರ್ತೀನಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಆಯಿಲ್ ಬಾಟಲ್ಗೆ ನಾನು ನಾವೇನು ಬಜ್ಜಿ ಬೋಂಡ ಎಲ್ಲ ಹಾಕಿ ಎಣ್ಣೆ ಕರೆದಿರ್ತೀವಿ ನೋಡಿ, ಆ ಎಣ್ಣೆನ ಬೇರೆ ಬಾಟಲ್ಗೆ ಹಾಕೋತೀನಿ. ಕಬಾಬ್ ಎಣ್ಣೆನ ನಾನು ಆಲ್ಮೋಸ್ಟ್ ಯೂಸ್ ಮಾಡಲ್ಲ, ಚೆಲ್ಬಿಡ್ತೀನಿ. ಸ್ವಲ್ಪನೇ ಹಾಕೋತೀನಿ ಕಬಾಬ್ಗೆ ಆಯಿಲ್ನ. ಬೇರೆ ಬೋಂಡ ಬಜ್ಜಿ ಈ ಥರ ಏನಾದರೂ ಯೂಸ್ ಮಾಡಿರೋ ಆಯಿಲ್ನ ಒಗ್ಗರಣೆಗೆ ಅಂತಲೇ ಎತ್ತಿಟ್ಕೋತೀನಿ. ಆಯಿಲ್ನ ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು, ಆಯಿಲ್ ರೇಟು ಕೂಡ ಜಾಸ್ತಿನೇ ಆಗಿದೆ. ಹಂಗಾಗಿ ಬಜ್ಜಿ ಬೋಂಡ ಹಾಕಿರೋದನ್ನ ಬೇರೆ ಬಾಟಲ್ಗೆ ಹಾಕಿ ರೀಫಿಲ್ ಮಾಡ್ಕೋತೀನಿ. ಹಾಗೆ ಕಿಚನ್ ಡೀಪ್ ಕ್ಲೀನಿಂಗ್ ಕೂಡ ಮುಗೀತು. ಆಲ್ಮೋಸ್ಟ್ ಕಿಚನ್ನ ನೀಟಾಗಿ ಇಟ್ಕೊಂಡ್ರೆ ಒಳ್ಳೆಯದು. ಅಲ್ಲೇ ಅಡುಗೆ ಮಾಡ್ತೀವಿ, ಊಟನೂ ಕೂಡ ಅಲ್ಲೇ ರೆಡಿ ಮಾಡ್ಕೋತೀವಿ. ಕ್ಲೀನಾಗಿದ್ದು ನಾವು ಊಟ ಮಾಡಿದ್ರೆ ನಮಗೂ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ನಾವು ಗಲೀಜಂಗೆ ಇಟ್ಕೊಂಡು ಊಟ ಮಾಡಿದ್ರೆ ಆ ಊಟನೂ ಕೂಡ ನಮಗೆ ಸೇರೋದಿಲ್ಲ. ಅಡುಗೆ ಮನೆ ಕ್ಲೀನಾಗಿದ್ದಷ್ಟು ತುಂಬಾ ಒಳ್ಳೆಯದು. ಹಾಗೆ ಫ್ರಿಜ್ ಕೂಡ ಡೀಪ್ ಕ್ಲೀನ್ ಮಾಡಿಕೊಂಡೆ, ಅದ್ರದ್ದೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಲೆಂತ್ ಆಗಿಬಿಡುತ್ತೆ ವೀಡಿಯೋ ಅಂತ ಮಾಡ್ಕೊಳ್ಳಿಲ್ಲ. ಹಾಗೆ ಕಿಟಕಿಗಳು, ಡೋರ್ಗಳು ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡೆ, ಅದನ್ನು ಕೂಡ ತುಂಬಾ ಡಸ್ಟ್ ಆಗಿರುತ್ತೆ. ಹಾಗೆ ನಮ್ಮ ರೂಮ್ದು ಟೇಬಲ್ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇಲ್ಲೇನು ಅಷ್ಟೊಂದು ಏನು ಡಸ್ಟ್ ಆಗಿರಲ್ಲ. ಹಾಗೆಯೇ ನಾವೆಷ್ಟು ನೀಟಾಗಿರ್ತೀವೋ ಮನೆಯೂ ಕೂಡ ಅಷ್ಟೇ ನೀಟಾಗಿ ಇಟ್ಕೋಬೇಕು. ನಾವು ನೀಟಾಗಿದ್ದು ಮನೆ ಗಲೀಜಂಗಿದ್ರೆ ಅದನ್ನು ಕೂಡ ಸರಿಯಲ್ಲ, ನಾವು ಗಲೀಜಂಗಿದ್ದು ಮನೆಯೂ ಕೂಡ ನೀಟಾಗಿದ್ದರೆ ಅದನ್ನು ಕೂಡ ಸರಿಯಲ್ಲ. ನಾವು ನೀಟಾಗಿರಬೇಕು, ಮನೆಯೂ ಕೂಡ ನೀಟಾಗಿ ಇಟ್ಕೋಬೇಕು. ನಮ್ಮ ಸುತ್ತಮುತ್ತನೂ ಕೂಡ ನೀಟಾಗಿ ಇಟ್ಕೊಂಡಷ್ಟು ನಮಗೇನೆ ಪಾಸಿಟಿವ್ ಎನರ್ಜಿ. ಅಡುಗೆ ಮನೇಲಿ ಗಲೀಜಂಗಿದ್ದು ಅಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನೋದು, ಇದೇ ಅರ್ಧ ರೋಗಗಳು ಬರೋದು. ಅಥವಾ ಅಲ್ಲೇ ಪಕ್ಕದಲ್ಲೇ ಗಲೀಜಿದ್ರೂ ಅಲ್ಲೇ ಮಲ್ಕೊಳ್ಳೋದು, ಇದೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಅದನ್ನೇ ಅರ್ಧ ನೆಗೆಟಿವ್ ಎನರ್ಜಿ ಮನೆಗೆ ಬರೋದು. ಹಾಗಾಗಿ ಬೇಸಿಕಲಿ ಹೆಣ್ಮಕ್ಳಾದವರು ಮನೇನ ಆಲ್ಮೋಸ್ಟ್ ನೀಟಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಮನೇನ ನೀಟಾಗಿದ್ದಷ್ಟು ನಮಗೂ ಲಕ್ಷ್ಮಿ ಆಗಿರ್ಬೋದು, ಮನೇಲಿ ಏನೋ ಒಂದು ಪಾಸಿಟಿವ್ ಎನರ್ಜಿ ಆಗಿರ್ಬೋದು ಸಿಗೋದು. ಹಾಗಾಗಿ ಮನೇನ ನೀಟಾಗಿ ಇಟ್ಕೊಂಡಷ್ಟು ನಮಗೇನೆ ಒಳ್ಳೆಯದು. ಹಾಗೆ ಕಸ ಗುಡಿಸಿ ನೆಲ ಕೂಡ ಒರೆಸ್ಕೊಂಡಿದ್ದಾಯಿತು ಪೂಜೆ ಮಾಡೋದಕ್ಕೋಸ್ಕರ. ಇಷ್ಟೆಲ್ಲ ಕೆಲಸ ಮುಗಿಸೋವರೆಗೂ ಆಲ್ರೆಡಿ 4 ಗಂಟೆ ಆಗಿತ್ತು. ಹಾಗೆ ಇದ್ರದ್ದು ಕಂಟಿನ್ಯೂಷನ್ ವ್ಲಾಗ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.